ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲ ನೋಟಿಫಿಕೇಶನ್ ಬರೋದು ನಿಮಗೇನೆ. ಸೆಳೆವ ಸುಳಿಯೊಳಗೆ 32ನೇ ಅಧ್ಯಾಯ. ರಾಶಿಕಾ ಪ್ರಿಯಾಳಿಗೆ ಫೋನ್ ಮಾಡಿ ತನ್ನ ಮನೆಗೆ ಬರುವಂತೆ ತಿಳಿಸಿದಳು. ಪ್ರಿಯಾಳಿಗೆ ರಾಶಿಕಾ ಮತ್ತು ವಿಸ್ಮಯರ ನಿರ್ಧಾರ ವಿಚಿತ್ರವಾಗಿ ತೋರಿದರೂ ಅವರ ಮಧ್ಯೆ ತಾನು ಮಾತನಾಡುವುದು ಸರಿಯಲ್ಲ ಎನಿಸಿತು. ರಾಶಿಕಾ ಹೋಗುತ್ತಿರುವ ಊರಿಗೆ ತಾನು ಹೋಗಿ ಅವಳೊಂದಿಗೆ ಇದ್ದು ಅವಳನ್ನು ನೋಡಿಕೊಳ್ಳುವ ಆಸೆ ತನ್ನ ತಂದೆ ತಾಯಿಯ ಎದುರು ಇಟ್ಟಾಗ ಅವರು ಒಪ್ಪಿದರು. ರಾಶಿಕಾಳ ತಂದೆ ತಾಯಿ ಸಹ ಪ್ರಿಯಾಳ ತಂದೆ ತಾಯಿ ಜೊತೆ ಮಾತನಾಡಿದ್ದರಿಂದ ಎಲ್ಲರೂ ಸೇರಿ ಪ್ರಿಯಾ ಮತ್ತು ರಾಶಿಕಾಳನ್ನು ತಮ್ಮದೇ ಫಾರ್ಮ್ ಹೌಸ್ನಲ್ಲಿ ಇರಿಸಿ ಅಲ್ಲಿಗೆ ಡಾಕ್ಟರ್ ಮತ್ತು ಆಯಾರ ವ್ಯವಸ್ಥೆ ಮಾಡಬೇಕು ಎಂದು ನಿರ್ಧರಿಸಿದರು. ಇದಕ್ಕೆ ವಿಸ್ಮಯನ ತಂದೆ ತಾಯಿ ಸಹ ಒಪ್ಪಿದರು. ಎಷ್ಟೇ ಆಗಲಿ ತಮ್ಮ ವಂಶದ ಕುಡಿಯನ್ನು ಹೊತ್ತಿರುವ ಸೊಸೆಯ ಬಗ್ಗೆ ಅವರಿಗೆ ಪ್ರೀತಿಯಿತ್ತು. ಕೆಲ ಸಮಯದಲ್ಲಿ ಪ್ರಿಯಾ ಅಲ್ಲಿಗೆ ಬಂದಳು. ರಾಶಿಕಾಳ ಜೊತೆಗಿದ್ದ ಋತುವನ್ನು ನೋಡಿ ಕೋಪ ಬಂದರೂ ತಡೆದುಕೊಂಡು, ಏನ್ ವಿಷಯ ರಾಶಿ, ಕೂಡಲೇ ಬರೋಕ್ ಹೇಳ್ದೆ, ಏನಂತಹ ಅರ್ಜೆಂಟ್ ವಿಷಯ ಎಂದು ಕೇಳಿದಳು. ರಾಶಿಕಾ ಎದ್ದು ಬಂದು, ಅದು ಪ್ರಿಯಾ ಇಲ್ಲಿ ಬೇಡ ಬಾ, ನಿನ್ನ ಜೊತೆ ಮಾತಾಡಬೇಕು ಎಂದು ಅವಳೊಂದಿಗೆ ಹೊರಡುವ ಮೊದಲು, ಋತು ನೀನಿಲ್ಲೇ ಇರು, ನಿನಗಾಗಿ ತಿಂಡಿ ಜ್ಯೂಸ್ ಇಲ್ಲಿಗೆ ಕಳಿಸ್ತೀನಿ ಎಂದಳು. ಋತು ಒಪ್ಪಿ ಸುಮ್ಮನೆ ಕುಳಿತಳು. ರಾಶಿಕಾ ಪ್ರಿಯಾಳ ಜೊತೆ ಮನೆಯ ಮಹಡಿಗೆ ಹೋದಳು. ಅಲ್ಲಿ ಹೋಗುತ್ತಲೇ, Rashi, keep her away from you, ನಿನ್ನ ಜೀವನದಲ್ಲಿ ಪದೇ ಪದೇ ಯಾಕೆ ಆ ಋತು ಬರ್ತಿದ್ದಾಳೆ ಎಂದು ಅಸಹನೆ ತೋರಿದಳು. ಪ್ರಿಯಾ, ಕಾಮ್ ಡೌನ್, ನಾನೀಗ ಒಂದು ವಿಷಮ ಪರಿಸ್ಥಿತಿಯಲ್ಲಿ ಇದ್ದೀನಿ ಎಂದವಳೇ ಋತುಗಾದ ಸಮಸ್ಯೆಯನ್ನು ತಿಳಿಸಿ, I am feeling guilty, ನನ್ನ ಜೊತೆಗಿದ್ದವಳ ಯೋಗಕ್ಷೇಮ ನನ್ನ ಜವಾಬ್ದಾರಿಯಾದರೂ ಏನೊಂದು ಮಾಡದೆ ನನ್ನ ಪಾಡಿಗೆ ನಾನಿದ್ದ ಕಾರಣ ಋತು ಇವತ್ತು ಈ ಸ್ಥಿತಿಯಲ್ಲಿರೋದು ಈಗ ಎಂದು ರಾಶಿಕಾ ಮಾತು ಮುಂದುವರಿಸುವ ಮೊದಲು ಪ್ರಿಯಾ ಕೋಪದಿಂದ, ಸ್ಟಾಪ್ it ರಾಶಿ, ಆ ಗೂಬೆಗೆ ಯಾರಂತ ಡ್ರಿಂಕ್ಸ್ ಮಾಡೋಕೆ ಹೇಳಿದ್ದು? ಅದು ಅಷ್ಟು ಮಿತಿ ಮೀರಿ, ಯಾವತ್ತೂ ಇಲ್ಲದ್ದು ಅವತ್ತು ಹಾಗೆ ಕುಡಿಯುವ ಅಗತ್ಯ ಏನಿತ್ತು? ಚೆನ್ನಾಗಿ ಕುಡಿದು ಬಿದ್ದವಳನ್ನು ನಾನೇ ಕೆಲವರ ಸಹಾಯದಿಂದ ಹತ್ತಿರ ಇದ್ದ ರೂಮ್ಗೆ ಹೋಗಿ ಮಲಗಿಸಿದ್ದೆ. ಭದ್ರವಾಗಿ ಬಾಗಿಲು ಸಹ ಹಾಕಿದ್ದೆ. ಅಂಥದ್ರಲ್ಲಿ ಯಾರೇ ಅಲ್ಲಿ ಬರಲು ಸಾಧ್ಯ? ಎಲ್ಲೋ ತಾನೇ ಎಡವಟ್ಟು ಮಾಡಿಕೊಂಡು ಬಂದು ಈಗ ತನ್ನ ತಪ್ಪನ್ನ ನಿನ್ನ ಮೇಲೆ ಹಾಕ್ತಿದ್ದಾಳೆ. ನೀನೊಬ್ಳು ಅವಳ ಬಣ್ಣದ ಮಾತಿಗೆ ಕರಗ್ತಿದೆಯಲ್ಲ Rashi, be aware of her ಎಂದಳು. ಪ್ರಿಯಾ, ಅವಳಿಗೆ ಅವತ್ತೇ ಅನ್ಯಾಯ ಆಗಿದೆ ಕಣೆ, ನಾವು ಇದ್ರ ಬಗ್ಗೆ ತನಿಖೆ ಮಾಡಬೇಕು. ಅದು ಯಾರಂತ ಗೊತ್ತಾದರೆ ಅವಳ ಜೀವನ ಸುಲಭವಾಗುತ್ತದೆ. ನೀನು ಬಾಗಿಲು ಹಾಕಿದ್ದರೂ ಯಾರೋ ಒಳ ಹೋಗಿರಬಹುದು. ಯಾವ ಹೆಣ್ಣೆ ಆಗಲಿ ತನ್ನ ಬಗ್ಗೆ ಈ ಥರ ಹೇಳಿಕೊಳ್ಳಲ್ಲ ಕಣೆ. ಆದರೆ ಋತು is exception ರಾಶಿ, ಎಲ್ಲರ ಹಾಗಲ್ಲ ಅವಳು, ಸುಮ್ಮನೆ ನಿನ್ನ ಹಿಂದೆ ಬಿದ್ದಿದ್ದಾಳೆ.
ನಾವಾಗೆ ಏನೋ ಒಂದು ಡಿಸೈಡ್ ಮಾಡೋ ಬದಲು ಅವಳನ್ನು ಸಹ ಡಾಕ್ಟರ್ ಚೆಕಪ್ ಮಾಡಿಸಿದರೆ ಒಳ್ಳೆಯದು ಅಲ್ವಾ ಎಂದು ಪ್ರಿಯಾಳನ್ನು ಒಪ್ಪಿಸಿ ಡಾಕ್ಟರ್ ಬಳಿಗೆ ಋತುವನ್ನು ಕರೆದೊಯ್ದಳು ರಾಶಿಕಾ. ಋತುವನ್ನು ಪರೀಕ್ಷೆ ಮಾಡಿದ ಡಾಕ್ಟರ್ ಅವಳೆ ಗರ್ಭಿಣಿ ಹೌದು, ಆದರೆ ಮಗು ತೆಗೆಸಲು ಹೋದರೆ ಪ್ರಾಣಕ್ಕೆ ಅಪಾಯವಾಗುವ ಸಂಭವ ಹೆಚ್ಚು, ಮಗುವನ್ನು ಹೆರಲೇಬೇಕು ಎಂದು ತಿಳಿಸಿದರು. ಆಗ ಪ್ರಿಯಾಳಿಗೆ ರೋಚನೆ ಇಟ್ಟುಕೊಂಡಿತು. ಯಾರು ಅವಳ ಕೋಣೆಗೆ ಹೋಗಿರಲು ಸಾಧ್ಯ? ವಿಸ್ಮಯ್ ಮತ್ತು ಅವನ ಸ್ನೇಹಿತರ ದಂಡು ಋತು ಮಲಗಿದ ನಂತರ ತಮ್ಮ ಹಾಲ್ಗೆ ಬಂದದ್ದು. ಅವರಲ್ಲಿ ಯಾರಾದರೂ ಒಬ್ಬರು ಇದಕ್ಕೆ ಕಾರಣರಾಗಿರಬಹುದೇ? ಆದರೆ ಅವರೆಲ್ಲ ಬೇರೆ ಮಹಡಿಗೆ ಹೋದದ್ದು ತನಗೆ ತಿಳಿದಿದೆ. ಇನ್ನು ವಿಸ್ಮಯ್ ಅವನಂತೂ ಸಂಪೂರ್ಣ ಪಾನಮತ್ತನಾಗಿದ್ದ. ಅವನನ್ನು ತಾನು ಮತ್ತು ರಾಶಿಕಾ ಸೇರಿ ಮೇಲ್ಗಡೆ ಇದ್ದ ಕೋಣೆಯ ಬಳಿ ಬಿಟ್ಟು ಬಂದದ್ದು. ಸರಿಯಾಗಿ ನಿಲ್ಲಲು ಸಹ ಆಗದವನು ಬೇರೆ ಕೋಣೆಗೆ ಹೋದವನು ಋತುವನ್ನು ನೋಡಿರಲು ಸಾಧ್ಯವಿಲ್ಲ. ಇವಳ ಮೇಲೆ ಅತ್ಯಾಚಾರ ಮಾಡಿದ್ದು ಹೋಟೆಲ್ನ ಸ್ಟಾಫ್ ಯಾರಾದರೂ ಆಗಿರಬಹುದೇ, ವಿಚಾರಿಸಬೇಕು ಎಂದು ನಿರ್ಧರಿಸಿದಳು. ತನ್ನ ಯೋಚನೆಯನ್ನು ರಾಶಿಕಾಳ ಎದುರು ಹೇಳುತ್ತಿರುವಾಗ ಋತು ಸಹ ಮರೆಯಲ್ಲಿ ನಿಂತು ಕೇಳಿಸಿಕೊಂಡಳು. ಋತುಗೆ ತನ್ನನ್ನು ಎಲ್ಲಿ ಒಬ್ಬ ಹೋಟೆಲ್ನ ಸರ್ವರ್ಗೆ ಕೊಟ್ಟು ಮದುವೆ ಮಾಡುವರೋ ಎಂದು ಯೋಚನೆಯಾಯಿತು. ಮೊದಲೇ ಈ ಸಂಕಟದಿಂದ ಪಾರಾದರೆ ಸಾಕೆಂದು ತಾನಿರುವಾಗ ಇವರಿಬ್ಬರೂ ತನ್ನನ್ನು ಮತ್ತಷ್ಟು ಹೀನ ಪರಿಸ್ಥಿತಿಗೆ ನೂಕಿದರೆ, ಮೊದಲೇ ಬಡತನದಿಂದ ಬೇಸತ್ತಿರುವ ತಾನು ಈಗ ತನ್ನನ್ನು ಹಾಳು ಮಾಡಿದವ ಒಬ್ಬ ಬಡವನೇ ಆದರೆ, ಅವನೊಂದಿಗೆ ತನ್ನ ಮದುವೆಯಾದರೆ ಕೆಳದರ್ಜೆಯ ಜೀವನ ಮಾಡಲು ತನ್ನಿಂದಾಗದು. ಈ ಮಗುವನ್ನು ಹೆತ್ತು ಎಲ್ಲಾದರೂ ಬಿಟ್ಟು ತನ್ನ ದಾರಿ ತಾನು ನೋಡಿಕೊಳ್ಳಬೇಕು ಎಂದು ನಿರ್ಧರಿಸಿದಳು. ರಾಶಿಕಾ ಪ್ರಿಯಾಳ ಮಾತಿಗೆ ಒಪ್ಪಿಗೆ ಕೊಡುವ ಮೊದಲೇ ಋತು ಎದುರಾದಳು. ಋತುವನ್ನು ಅಲ್ಲಿ ನೋಡಿ ಪ್ರಿಯಾ ಏನಾದರೂ ಹೇಳುವ ಮೊದಲು ಋತು, ದಯವಿಟ್ಟು ರಾಶಿ, ನನ್ನ ಬಾಳು ಹಾಳು ಮಾಡಿದ್ದು ಯಾರು ಏನು ಎತ್ತ ನನಗೆ ತಿಳಿಯುವ ಆಸೆ ಇಲ್ಲ. ಒಂದಷ್ಟು ತಿಂಗಳಷ್ಟೇ ನಾನು ನಿನ್ನ ಜೊತೆ ಇರೋದು. ಮಗುವಾದ ಮರುಕ್ಷಣವೇ ನಿನ್ನ ಬಿಟ್ಟು ದೂರ ಹೋಗಿ ನನ್ನ ದಾರಿ ನಾನು ನೋಡಿಕೊಳ್ಳುತ್ತೇನೆ. ಇನ್ಯಾವತ್ತೂ ನಿನ್ನ ಎದುರು ಬರಲ್ಲ ಎಂದಳು. ಪ್ರಿಯಾಳಿಗೆ ಅವಳನ್ನು ಅವಳ ಪಾಡಿಗೆ ಬಿಡುವುದು ಸರಿ ಎನಿಸಿತು. ಆದರೆ ಮಗುವಾಗುವವರೆಗೆ ತಮ್ಮ ಜೊತೆ ಇಟ್ಟುಕೊಳ್ಳಲು ಮನಸ್ಸಾಗಲಿಲ್ಲ. ರಾಶಿಕಾ ಎಷ್ಟೋ ಋತುಳ ಮನವೊಲಿಸಲು ನೋಡಿದಳು. ಆದರೆ ಋತು ಮಾತ್ರ ತನ್ನ ನಿರ್ಧಾರದಿಂದ ಹಿಂದೆ ಸರಿಯಲಿಲ್ಲ. ಬೇರೆ ದಾರಿಯಿಲ್ಲದೆ ಅವಳನ್ನು ತನ್ನ ಜೊತೆ ಇರಿಸಿಕೊಳ್ಳಲು ಸಿದ್ಧವಾದಳು. ಪ್ರಿಯಾಳಿಗೆ ಇದು ಸರಿ ಬರದೇ ಹೋದರೂ ಋತು ರಾಶಿಕಾಳನ್ನು ಬಿಟ್ಟು ಹೋಗುವಳಲ್ಲ ಎಂದು ಸಮಾಧಾನಪಟ್ಟಳು. ಋತು ಜೊತೆ ರಾಶಿಕಾ ಬಂದದ್ದು ನೋಡಿ ರಾಶಿಕಾಳ ತಂದೆ ತಾಯಿಗೆ ಸಹ್ಯವಾಗಲಿಲ್ಲ. ರಾಶಿಕಾ ತನ್ನೆದುರು ಬಂದ ಋತುಳ ಸಮಸ್ಯೆ ವಿವರಿಸಿ ತನ್ನ ಜೊತೆ ಇರಿಸಿಕೊಳ್ಳುವ ನಿರ್ಧಾರ ತಿಳಿಸುತ್ತಾಳೆ. ರಾಶಿಕಾಳ ತಾಯಿಗೆ ಇದು ನುಂಗಲಾರದ ತುತ್ತಾಗಿ ಕಾಣುತ್ತದೆ. ಬೇರೆಲ್ಲ ಸಹಿಸಬಹುದು, ಆದರೆ ಋತುಳ ಈ ಸ್ಥಿತಿಗೆ ಪರೋಕ್ಷವಾಗಿ ತನ್ನನ್ನು ಕಾರಣ ಎಂದುಕೊಳ್ಳುತ್ತಿರುವ ಮಗಳ ನಡೆ ಹಾಗೂ ಋತುಳ ಕೋರಿಕೆ ಎರಡೂ ಸರಿ ಬರಲಿಲ್ಲ.
ಅವರು ನೇರವಾಗಿ ಋತುಗಳನ್ನು ಉದ್ದೇಶಿಸಿ, ಋತು, ಇದು ನಿನಗೆ ಸರಿ ಬರುತ್ತಾ? ನಿನ್ನ ಎಷ್ಟು ಅಂತ ನಾವು ಸಹಿಸಿಕೊಳ್ಬೇಕು ನೀನೇ ಹೇಳು. ಅಲ್ಲ, ಬೇಡವೆಂದರೂ ಹಠ ಮಾಡಿ ಹೋಗಿ ಅಲ್ಲಿ ನಿನ್ನ ಹದ್ದಿನಲ್ಲಿ ಇರದೆ ಮೀರಿದ್ದು ನಿನ್ನ ತಪ್ಪು. ಆ ತಪ್ಪಿನಿಂದಾಗಿ ನೀನು ಗರ್ಭಿಣಿ ಆದರೆ ಈಗ ಅದರ ಹೊಣೆ ನಾವೇಕೆ ಹೊರಬೇಕು? ನೀನೇನು ಅನಾಥೆಯ? ನಿನಗೆ ತಂದೆ ತಾಯಿ ಇರುವರಲ್ಲ, ಅವರೇನು ನಿರ್ಧಾರ ಮಾಡುವರೋ ಅದರಂತೆ ಇರು. ಸುಮ್ಮನೆ ನಮ್ಮನ್ನು ಏಕೆ ಇಕ್ಕಟ್ಟಿನಲ್ಲಿ ಸಿಕ್ಕಿಸ್ತಿದ್ಯಾ? ನೋಡು, ಇನ್ನಾದರೂ ನಿನ್ನ ದಾರಿ ನೀನು ನೋಡ್ಕೊ. ನಮ್ಮ ಜೊತೆ ಇದ್ದು ಮತ್ತೇನಾದರೂ ಅನಾಹುತವಾದರೆ ನಮ್ಮನ್ನು ಹೊಣೆ ಮಾಡ್ತಾ ಪದೇ ಪದೇ ನಮಗೆ ಜೋತು ಬೀಳಬೇಡ. ನಿನ್ನ ಲಿಮಿಟ್ನಲ್ಲಿ ನೀನಿರು. ಆಂಟಿ, ನಾನು ಮನೆಗೆ ಮಾತ್ರ ವಾಪಸ್ ಹೋಗ್ಲಾರೆ. ನಿಮಗೆ ಇಷ್ಟು ದಿನ ಭಾರವಾದಂತೆ ಇನ್ನು ಭಾರವಾಗಲ್ಲ. ಮಗು ಒಂದು ಹೊರಬಂದರೆ ಸಾಕು, ನಂತರ ನಿಮ್ಮ ಕಣ್ಣಿಗೆ ಕಾಣದಷ್ಟು ದೂರ ಹೊರಟು ಹೋಗುವೆ. ದಯವಿಟ್ಟು ಇಲ್ಲ ಅನ್ಬೇಡಿ. ಎಲ್ಲೋ ಅಲೆಮಾರಿಯಾಗಿ ಬೀದಿಗೆ ಬೀಳುವುದಕ್ಕಿಂತ ನಿಮ್ಮ ಜೊತೆ ಇರುವಾಗಲೇ ನನಗೊಂದು ಕೆಲಸ ಹುಡುಕಿಕೊಂಡು ನೆಲೆ ಮಾಡಿಕೊಂಡು ಹೊರಡುವೆ. ಇಷ್ಟು ಉಪಕಾರ ಮಾಡಿ ಸಾಕು. ಅಬ್ಬಾ, ನಿನ್ನ ಬಾಯದಲ್ಲಿ ಉಪಕಾರದ ಮಾತೆ? ನಿನ್ನ ಬುದ್ಧಿ ನಿನ್ನ ಕೈಲಿದ್ರೆ ಇಂತಹ ಅನಾಹುತ ಆಗ್ತಿರ್ಲಿಲ್ಲ. ಇಲ್ಲದ ಗೋಳು ನಿನ್ನಿಂದ. ಛೇ, ನನ್ನ ಮಗಳ ಬೆನ್ನು ಬಿಡದ ಬೇತಾಳವಾಗಿ ಕಾಡ್ತಿದೀಯಲ್ಲ, ತೊಲಗೆ ದರಿದ್ರದವಳೆ. ಹೇಳಿದ್ನಲ್ಲ ಆಂಟಿ, ನನಗೆ ಅಂತ ನೆಲೆ ಮಾಡಿಕೊಂಡೇ ನಾನು ಹೋಗೋದು. ನಾನು ನಿಮಗೆ ಭಾರವಾಗಲ್ಲ, ದಯವಿಟ್ಟು ನನ್ನ ಮನೆಗೆ ಕಳಿಸಬೇಡಿ. ಮಮ್ಮಿ, ಅವಳು ಹೇಳ್ತಿದ್ದಾಳಲ್ಲ ಮಗುವಾದ ನಂತರ ಹೋಗ್ತೀನಿ ಅಂತ, ಹಾಗೆ ಆಗಲಿ ಬಿಡಿ. ಈ ಪರಿಸ್ಥಿತಿಲಿ ಅವಳು ಸೇಫಾಗಿ ಹೊರಗಡೆ ಇರೋಕ್ಕೆ ಸಾಧ್ಯವಿಲ್ಲ. ನಮ್ಮ ಜೊತೆ ಇದ್ದರೆ ನನಗೇನು ತೊಂದರೆ ಇಲ್ಲ, ಮಗುವಾದ ತಕ್ಷಣ ಹೊರಡ್ತಾಳೆ. ರಾಶಿ, ಅವಳೊಂದು ವೇಳೆ ಮಗುನೂ ಸಹ ನಮ್ಮ ತಲೆ ಕಟ್ಟೋಕೆ ಬಂದರೆ ಹಾಗೇನೆ ಮಾಡೋದು? ಆಂಟಿ, ಟ್ರಸ್ಟ್ ಮೀ, ನಾನು ಮಗುನ ನಿಮ್ಮ ಮಡಿಲಿಗೆ ಹಾಕಲ್ಲ. ಅದನ್ನೊಂದು ಆಶ್ರಮದಲ್ಲಿ ಬಿಟ್ಟು ನಾನು ಹೊರಟೋಗ್ತೀನಿ. ಮಗುವಾದ ನಂತರ ಹೋಗ್ತೀನಿ ಅನ್ನೋಳು, ಮಗುವಾದ ನಂತರ ಮಗುನೇನೋ ನೀನು ಬಿಟ್ಟು ಬರ್ತೀಯ, ಆದರೆ ನಾನಿನ್ನ ಬಾಣಂತಿ ಸ್ವಲ್ಪ ಸುಧಾರಿಸ್ಕೊಂಡು ಹೋಗ್ತೀನಿ, ಅದು ಇದು ನೆಪ ಮಾಡ್ಕೊಂಡು ನಮ್ಮಲ್ಲೇ ಉಳಿಯೋಕೆ ನೋಡಿದ್ಯೋ ನಾನು ಮನುಷ್ಯತ್ವ ಕಳ್ಕೋಬೇಕಾಗತ್ತೆ. ಸರಿ ಆಂಟಿ, ನಾನು ಯಾವ ಕಾರಣ ಕೊಡದೆ ಹೊರಟು ಹೋಗ್ತೀನಿ ಎಂದು ಭರವಸೆ ಕೊಟ್ಟ ನಂತರ ಒಲ್ಲದ ಮನದಿಂದಲೇ ರಾಶಿಕಾಳ ಜೊತೆ ಋತುವನ್ನು ಸಹ ಪ್ರಿಯಾ ಕರೆದುಕೊಂಡು ಹೊರಟಳು. ಫಾರ್ಮ್ ಹೌಸ್ ತಲುಪಿದ ನಂತರ ರಾಶಿಕಾ ವಿಸ್ಮಯ್ಗೆ ಫೋನ್ ಮಾಡಿ ಮಾತನಾಡಿದಳು. ಅವನೊಂದಿಗೆ ಹರಟುತ್ತಿರುವಾಗ ಪ್ರಿಯಾ ನಸುನಕ್ಕು ಮನೆಯಲ್ಲಿ ಇತರ ವ್ಯವಸ್ಥೆ ನೋಡಿಕೊಳ್ಳಲು ಮತ್ತು ರಾಶಿಕಾಳ ಆರೈಕೆಗಾಗಿ ಬಂದಿದ್ದ ಆಯಾಳಿಗೆ ಮನೆಯ ಪರಿಚಯ ಮಾಡಿಸುತ್ತಿದ್ದಳು. ಋತು ಒಂದು ಕೋಣೆಯಲ್ಲಿ ಹೋಗಿ ಕುಳಿತಳು. ಅವಳಿಗೆ ಅವಳ ಮೇಲೆಯೇ ಜಿಗುಪ್ಸೆ ಮೂಡಿತು. ತಾನೇಕೆ ಹೀಗೆ ಭಂಡ ಬಾಳು ಬಾಳುತ್ತಿರುವೆ, ತನ್ನಿಂದ ರಾಶಿಕಾಳಿಗೆ ಯಾಕೆ ತೊಂದರೆ ಆಗಬೇಕು ಎಂದು ಒಂದು ಮನಸ್ಸು ನುಡಿದರೆ, ಇನ್ನೊಂದು ಮನಸ್ಸು ಹೋಗುವುದಾದರೂ ಎಲ್ಲಿಗೆ, ಚಿಕ್ಕಮ್ಮ ಬೇರೆ ಎದುರು ಕಾಣುವಂತೆ ಇಲ್ಲ, ಅಪ್ಪ ಅಮ್ಮನೋ ಅವಳನ್ನು ಬಹಳ ನಂಬುತ್ತಾರೆ, ಆದರೆ ಆ ನಂಬಿಕೆಗೆ ಅವಳು ಯೋಗ್ಯಳಲ್ಲ. ತಾನಿದ್ದ 2 ವರ್ಷ ವಿಚಿತ್ರ ಕಿರಿಕಿರಿ, ಜೊತೆ ಜೊತೆ ಅರೆ ಹೊಟ್ಟೆ ಊಟ, ಬೈಗುಳ, ಕುಳಿತರೆ ನಿಂತರೆ ತಪ್ಪು ಹುಡುಕಿ ನಿಂದಿಸುತ್ತಾಳೆ. ಅಂತಹವಳ ಬಳಿ ಮತ್ತೆ ಹೋದರೆ ತನ್ನ ಗತಿಯೇನು? ಬೇಡ, ಅದರ ಬದಲು ಇಲ್ಲಿದ್ದು ಈ ಪೀಡೆಯನ್ನು ಕಳೆದುಕೊಂಡು ನಂತರ ದಾರಿ ಹಿಡಿದರಾಯಿತು.
ಇಷ್ಟು ಭಂಡತನವೇ ಮಾಡಿರುವೆ, ಇನ್ನೂ ಸ್ವಲ್ಪ ದಿನ ನಾಚಿಕೆ ಬಿಟ್ಟು ಇದ್ದರಾಯಿತು. ಇದೇ ವೇಳೆಯಲ್ಲಿ ಎಲ್ಲಾದರೂ ಕೆಲಸ ಸಿಗುವುದೇ ನೋಡೋಣ ಎಂದಿತು. ರಾಶಿಕಾ ಮಾತನಾಡುತ್ತಾ, ವಿಸ್ಮಯ್, ನನ್ನ ಫ್ರೆಂಡು ಋತು ಗೊತ್ತಲ್ವಾ ನಿನಗೆ ಎಂದು ಕೇಳಿದಳು. ಹಾ, ಯಾವಾಗಲೂ ಒಮ್ಮೆ ಹೇಳಿದ್ದೆ, ಏನೀಗ? ಅದು ಪಾಪ ಅವಳಿಗೆ ಎನ್ನುತ್ತಾ ನಡೆದ ಘಟನೆ ವಿವರಿಸಿ ಈಗ ತನ್ನೊಂದಿಗೆ ಇರುವಳು ಎಂದು ತಿಳಿಸಿದಳು. ರಾಶಿ, ಬಿ ಕೇರ್ಫುಲ್, ಮುಂದೆ ಅವಳಿಂದ ಸಮಸ್ಯೆ ಆಗಬಾರ್ದು. ಮೊದಲೇ ನಮ್ಮ ಮನೆಯಲ್ಲಿ ಇದೆಲ್ಲ ಫೇಸ್ ಮಾಡೋ ಕಷ್ಟ ಆಗ್ತಿದೆ. ಮದುವೆ ಆಗೋಣ ಅಂದರೆ ಅಪ್ಪ ಅಮ್ಮ ಒಂದು ವರ್ಷ ಬೇಡ ಅಂತಿದ್ದಾರೆ. ಮಗು ನಮಗೆ ಬೇಕು. ಇಂಥ ಸಂದಿಗ್ಧದಲ್ಲಿ ಇರುವಾಗ ಅವಳ ಜವಾಬ್ದಾರಿ ಯಾಕೆ ಅಂತ. ಹಾಗಂದ್ರೆ ಹೇಗೆ ವಿಸ್ಮಯ್? ಅವಳು ಈ ಪರಿಸ್ಥಿತಿಲಿ ಹೊರಗಡೆ ಹೇಗೆ ಬದುಕೋಕ್ಕಾಗುತ್ತೆ? ಕೆಲಸ ಹುಡುಕಿಕೊಂಡು ಎಲ್ಲಾದರೂ ಹೋಗ್ತಾಳೆ. ಅದು ಓಕೆ ರಾಶಿ, ಆದರೆ ಅವಳ ಮಗು ಅದ್ರ ಗತಿ ಏನು? ಇದೇನು ಮಕ್ಕಳಾಟ ಅಂದುಕೊಂಡಿದ್ದಾಳ ಅವಳು? ಹೆರೋದ್ ಹೆತ್ತು ಎಲ್ಲೋ ಬಿಸಾಕಿ ಹೋಗೋದಾ? ಮನುಷ್ಯತ್ವ ಬೇಡ? ಹಾಂ, ಅದರ ಬಗ್ಗೆ ನಾನು ಯೋಚನೆ ಮಾಡಿದ್ದೀನಿ ವಿಸ್ಮಯ್. ಅವಳಿಗೆ ಮಗು ಅಪ್ಪ ಯಾರಂತ ಗೊತ್ತಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಮಗುನ ಹೇಗೆ ಸಾಕ್ತಾಳೆ? ಆ ಮಗು ಸಮಾಜದಲ್ಲಿ ಬದುಕೋಕ್ಕಾಗುತ್ತಾ? ಅದಕ್ಕೆ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ. ಏನದು? ವಿಸ್ಮಯ್, ನಮ್ಮ ಮಗು ಜೊತೆನೇ ಆ ಮಗುನು ಬೆಳೆಸಿದ್ರೆ? ವಾಟ್, ನಮ್ಮ ಮಗು ಜೊತೆ ಆ ಮಗುನುನಾ? Are you mad Rashi? ಜನಕ್ಕೆ ಏನಂತ ಹೇಳೋದು? ಅವಳಿ ಮಕ್ಕಳು ಅಂತ ಹೇಳೋಣ. ನನ್ನ ಕಣ್ಣೆದುರೇ ಮಗು ಅನಾಥವಾಗೋಕೆ ನಾನು ಬಿಡಲ್ಲ. ಅನಾಥ ಮಗುವಿನ ಭಾವನೆಗಳೇನು ಅಂತ ನನಗಿಂತ ಚೆನ್ನಾಗಿ ಯಾರು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ? What do you mean by that Rashi? ನಾನು ಸಹ ಅನಾಥನೇ. ಅಪ್ಪ ಅಮ್ಮ ಹೆಸರಿಗೆ ಮಾತ್ರ ಇದ್ದರು. ಅವರ ಪ್ರೀತಿಗಾಗಿ, ಅವರ ಒಂದು ಅಕ್ಕರೆಯ ಮಾತಿಗಾಗಿ ಕಾದು ಕುಳಿತಿದ್ದರೆ ಅವರ ನೀರಸ ನೋಟ, ಆಟಿಕೆ, ಕೈ ತುಂಬ ಖರ್ಚು ಮಾಡಲು ಹಣ ಕೊಟ್ಟರೆ ತಮ್ಮ ಕರ್ತವ್ಯ ಮುಗಿಯಿತು ಎಂಬಂತಹ ನಡೆ. ಎಲ್ಲರಿದ್ದು ಸಹ ಕಾಡುವ ಅನಾಥ ಭಾವ ಬಹಳ ಕೆಟ್ಟದ್ದು. ಇನ್ನು ನಿಜಕ್ಕೂ ಯಾರಿಲ್ಲದ ಅನಾಥರ ಗತಿಯೇನು? ನನ್ನ ಕಣ್ಣೆದುರೇ ಒಂದು ಮಗು ಅನಾಥವಾಗುವುದು ನೋಡಲು ಅಸಾಧ್ಯ. ಅವಳಿಗೆ ಮಮತೆ ಇರದೆ ಹೋದರೂ ನನಗಿದೆಯಲ್ಲ Vismay. I can't leave that child. ಇನ್ನೊಂದು ಮಗು ನಮಗೇನು ಭಾರವಲ್ಲ ಅಲ್ವಾ ಎಂದು ವಿಸ್ಮಯನ ಮನವೊಲಿಸಿದಳು. ಆಗಾಗ ವಿಸ್ಮಯ್ ಬಂದು ರಾಶಿಕಾಳ ಜೊತೆಗಿದ್ದು ಸಮಯ ಕಳೆದು ಆರೋಗ್ಯ ವಿಚಾರಿಸಿಕೊಂಡು ಹೋಗಲು ಬರುತ್ತಿದ್ದ. ಅವನು ಬಂದಾಗ ಇಬ್ಬರ ಪ್ರೇಮದ ಸುಗಂಧದ ನಡುವೆ ದುರ್ವಾಸನೆಯಂತೆ ಋತು ಇರುವುದು ಬೇಡ ಎಂದು ಪ್ರಿಯಾ ಅವಳನ್ನು ದೂರ ಎಲ್ಲಾದರೂ ಕರೆದುಕೊಂಡು ಹೋಗುತ್ತಿದ್ದಳು. ಋತು ವಿಸ್ಮಯ್ ಯಾವತ್ತೂ ಮುಖಾಮುಖಿಯಾಗಲೇ ಇಲ್ಲ. ವಿಸ್ಮಯ್ ಹೆಚ್ಚು ಕಡಿಮೆ ಋತು ಎಂಬ ಹೆಸರನ್ನು ಸಹ ಮರೆತು ಹೋಗಿದ್ದ. ತನ್ನ ರಾಶಿ ಮಗು ಮತ್ತು ಇನ್ನೊಂದು ಮಗು ಅಷ್ಟೇ ಅವನ ತಲೆಯಲ್ಲಿ ಇದ್ದದ್ದು. ರಾಶಿಕಾಳ ಜೊತೆಯಲ್ಲಿ ಋತುಳ ಚೆಕಪ್ ಸಹ ನಡೆಯುತ್ತಿತ್ತು. ಆಗಾಗ ಕೆಲಸದವರ ವ್ಯಂಗ್ಯ ನೋಟ, ಹಿಂದಿನಿಂದ ಋತುಳನ್ನು ಆಡಿಕೊಳ್ಳುವುದು ಎಲ್ಲವೂ ಋತುಗೆ ಅರ್ಥವಾದರೂ ಬೇರೆಡೆ ಹೋಗಲು ಮಾರ್ಗ ದೊರೆಯಲಿಲ್ಲ.
ತನ್ನ ಬಗ್ಗೆ ತನಗೆ ಒಂದು ಕಾಡುವ ಭಾವ ಆವರಿಸುತ್ತಿತ್ತು. ಪದೇ ಪದೇ ತನ್ನ ಬಳಸಿದ್ದ ಭುಜದ ಮೇಲಿದ್ದ ಟ್ಯಾಟೂ ನೆನಪಾಗಿ ಮನಸ್ಸು ಕುದಿಯುತ್ತಿತ್ತು. ಹಂತ ಹಂತವಾಗಿ ಋತುಳಲ್ಲಿ ಬದಲಾವಣೆಗಳು ಆಗಲು ಆರಂಭವಾಯಿತು. ಪೇಪರ್, ದಿನಪತ್ರಿಕೆ ತೆರೆದು ನೋಡಿ ತನಗೆ ಕೆಲಸ ಸಿಗುವುದೇ ಎಂದು ಅರಸುತ್ತಿದ್ದಳು. ಹೊಟ್ಟೆ ಹೊತ್ತುಕೊಂಡು ಹೊರಗಡೆ ಓಡಾಡುವುದು ಕಷ್ಟ ಎನಿಸಿ ಮಗುವಾಗುವ ಹಂತ ಸಮೀಪಿಸಿದಾಗ ಕೆಲಸಕ್ಕೆ ಸೇರಬೇಕು ಎಂದು ನಿರ್ಧರಿಸಿದಳು. ರಾಶಿಕಾಳನ್ನು ಮುತುವರ್ಜಿಯಿಂದ ನೋಡಿದಷ್ಟು ಪ್ರಿಯಾ ಋತುಳನ್ನು ಕಾಣುತ್ತಿರಲಿಲ್ಲ. ಬೇಡದ ಅತಿಥಿಯಂತೆ ಅವಳೊಂದಿಗೆ ವರ್ತಿಸುತ್ತಿದ್ದಳು. ಕೆಲಸದವರು ಸಹ ಋತುಳನ್ನು ಹೀನಾಯವಾಗಿಯೇ ನೋಡುತ್ತಿದ್ದರು. ಕೆಲಸದವರೊಡನೆ ಸೌಹಾರ್ದತೆಯಿಂದ ನಡೆದುಕೊಳ್ಳುತ್ತಿದ್ದ ಪ್ರಿಯಾ ತನ್ನೊಂದಿಗೆ ಯಾಕೆ ಹೀಗೆ ನಡೆದುಕೊಳ್ಳುತ್ತಿದ್ದಾಳೆ ಎಂದು ಬೇಸರವಾಯಿತು. ಮಗುವಿನ ಚಲನವಲನ ಯಾವುದೂ ಬೇಡವಾಗಿತ್ತು. ಹೊರಬಂದರೆ ಸಾಕು, ಇದರಿಂದ ಮುಕ್ತಿ ಹೊಂದಿ ತನ್ನ ದಾರಿ ಸುಗಮ ಮಾಡಿಕೊಳ್ಳಬೇಕು ಎಂದು ದಾರಿ ನೋಡಹತ್ತಿದಳು. ಪ್ರಿಯಾ ಒಂದು ದಿನ ಆಯಾಳಿಗೆ ಕೆಲ ವಿಶೇಷ ತಿಂಡಿಗಳ ಜೊತೆಗೆ ಒಂದಷ್ಟು ಬಟ್ಟೆ ಕೊಡುತ್ತಾ ಹಣ ಸಹ ಕೈಗಿತ್ತಳು. ಆಯಾ ಬೇಡವೆಂದರೂ ಬಲವಂತವಾಗಿ ಕೊಟ್ಟು ಕಳಿಸಿದಳು. ಅದನ್ನು ನೋಡಿದಾಗ ಋತುಗೆ ಒಂದು ತರವಾಯಿತು. ಕೆಲಸದವರನ್ನು ನೋಡಿಕೊಂಡಷ್ಟು ಚೆನ್ನಾಗಿ ಅಲ್ಲದೆ ಹೋದರೂ ಸ್ವಲ್ಪ ಮಾನವೀಯತೆಯಿಂದ ತನ್ನೊಂದಿಗೆ ನಡೆದುಕೊಳ್ಳಬಾರದೆ ಈ ಪ್ರಿಯಾ ಎನಿಸಿತು. ನೇರವಾಗಿ ಅವಳೊಂದಿಗೆ ಮಾತನಾಡಲು ಮುಂದಾದಳು. ರಾಶಿಕಾ ಯಾವಾಗಲೂ ವಿಸ್ಮಯ್ ಮತ್ತವನ ತಂದೆ ತಾಯಿ, ತನ್ನ ತಂದೆ ತಾಯಿಯ ಜೊತೆ ಫೋನ್ನಲ್ಲಿ ಮಾತನಾಡುತ್ತಾ ತನ್ನ ಮಗುವಿನ ಬೆಳವಣಿಗೆಯನ್ನು ಆನಂದಿಸುತ್ತಾ ಋತುಳ ಕಡೆ ಗಮನ ಹರಿಸುತ್ತಿರಲಿಲ್ಲ. ಋತುಳ ಬಳಿ ಹೋಗುವಾಗ ಅಥವಾ ಋತು ರಾಶಿಕಾಳ ಬಳಿ ಬರುವಾಗಲೆಲ್ಲ ಪ್ರಿಯಾ ಅಡ್ಡವಾಗಿ ಬಂದು ಆದಷ್ಟು ಋತುಳನ್ನು ರಾಶಿಯಿಂದ ದೂರವಿಡುತ್ತಿದ್ದಳು. ಋತು ಮತ್ತೆ ಮನ ಮುಟ್ಟುವಂತೆ ಏನಾದರೂ ರಾಶಿಕಾಳ ಜೊತೆ ಮಾತನಾಡಿ ಮತ್ತೆ ತನ್ನ ಜವಾಬ್ದಾರಿ ಅವಳ ಮೇಲೆ ಎಲ್ಲಿ ಹಾಕುವಳೋ ಎಂದು ಮುನ್ನೆಚ್ಚರಿಕೆ ವಹಿಸಿ ಪ್ರಿಯಾ ಈ ರೀತಿ ಅವರನ್ನು ಬೆರೆಯಲು ಬಿಡುತ್ತಿರಲಿಲ್ಲ. ಸತತವಾಗಿ ರಾಶಿಕಾಳ ಜೊತೆಗಿದ್ದು ಬೇಕು ಬೇಡ ಎಲ್ಲವನ್ನೂ ಗಮನಿಸುತ್ತಿದ್ದಳು. ಆಗಾಗ ವಿಸ್ಮಯ್ ತಂದೆ ತಾಯಿ ರಾಶಿಯ ತಂದೆ ತಾಯಿ ಜೊತೆಗೆ ಬಂದು ರಾಶಿಕಾಳನ್ನು ನೋಡಿಕೊಂಡು ಇದ್ದು ಹೋಗುತ್ತಿದ್ದರು. ಅವರು ಯಾರೂ ಋತುಳಡೆ ಕಣ್ಣೆತ್ತಿ ಸಹ ನೋಡುತ್ತಿರಲಿಲ್ಲ. ಎಲ್ಲರ ನಡೆಯಿಂದ ಋತುಳ ಮನ ಸ್ವಲ್ಪ ಸ್ವಲ್ಪ ತನ್ನ ನಡತೆಯ ಕುರಿತು ಯೋಚಿಸುವಂತೆ ಮಾಡಿತು. ಕಾಡುವ ಮನೆಯ ನೆನಪಿನ ಜೊತೆಗೆ ಅವಳನ್ನು ಅವಳ ಮನಸಾಕ್ಷಿ ಚುಚ್ಚುತ್ತಿತ್ತು. ಅವಳ ನಡವಳಿಕೆ, ಉದ್ಧಟತನ ಎದ್ದು ಅವಳನ್ನೇ ಅಣಕಿಸಿದಂತೆ ಮಾಡುತ್ತಿದ್ದವು. ತನ್ನಲ್ಲಾದ ಬದಲಾವಣೆಯನ್ನು ತೋರ್ಪಡಿಸಲು ಮತ್ತು ತನ್ನನ್ನು ಸಹ ಎಲ್ಲರೊಂದಿಗೆ ಬೆರೆಯಲು ಬಿಡು ಎಂದು ಕೇಳಲು ಪ್ರಿಯಾಳನ್ನು ಹುಡುಕಿ ಹೋದಳು. ಪ್ರಿಯಾಳನ್ನು ಹುಡುಕಿ ಹೋಗುವಾಗ ರಾಶಿಕಾ ತನ್ನ ಕೋಣೆಯಲ್ಲಿ ಕುಳಿತು ಮಗುವಿನ ಜೊತೆಗೆ ಮಾತನಾಡುತ್ತಿರುವುದು ಕಾಣಿಸಿತು. ಅವಳ ಸಂತೋಷ ನೋಡಿ ತಾನು ಅದರಲ್ಲಿ ಭಾಗಿಯಾಗಿ ನಿಜವಾದ ಸ್ನೇಹಿತೆ ಈಗಲಾದರೂ ಆಗಬೇಕು ಎನಿಸಿತು. ಹೊಟ್ಟೆ ಭಾರ ಹೊತ್ತುಕೊಂಡು ನಿಧಾನವಾಗಿ ರಾಶಿಕಾಳ ಕೋಣೆಯೊಳಗೆ ಹೋಗುವಾಗ ಯಾರೋ ಅವಳ ಭುಜದ ಮೇಲೆ ಕೈಯಿಟ್ಟಂತೆ ಆಯಿತು. ಯಾರೆಂದು ತಿರುಗಿ ನೋಡಿದಾಗ ಪ್ರಿಯಾ ಕೋಪದಲ್ಲಿ ಅವಳನ್ನು ನೋಡುತ್ತಾ ನಿಂತಿದ್ದಳು. ಋತು ಏನಾದರೂ ಮಾತನಾಡಿ ರಾಶಿಕಾಳಿಗದು ತಿಳಿಯುವ ಮೊದಲೇ ಪ್ರಿಯಾ ಋತುಳ ಕೈ ಹಿಡಿದು ಹೊರಗಡೆ ಎಳೆದುಕೊಂಡು ಹೋದಳು. ಹೊರಬರುತ್ತಲೇ ಜೋರಾಗಿ ಅವಳ ಕೈ ದೂಡಿ ಅವಳಿಂದ ದೂರ ನಿಂತು ಅವಳನ್ನು ಕೋಪದಿಂದ ನೋಡುತ್ತಿದ್ದಳು.
ಋತುವಿಗೆ ಇದೇ ಸರಿಯಾದ ಸಮಯ. ಪ್ರಿಯಾಳ ಜೊತೆ ಮಾತನಾಡಿ ತನ್ನ ಉದ್ದೇಶ ಕೆಟ್ಟದಲ್ಲ ಎಂದು ಮನವರಿಕೆ ಮಾಡಲು ಮುಂದಾದಳು. ಪ್ರಿಯಾ ಋತುಳ ಮಾತಿಗೆ ಒಪ್ಪುವಳೆ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.